ಎಕ್ಸ್ಪೀರಿಯನ್ಸ್ ಇರುವಂತವ್ರು ಅಂದ್ರೆ ನಾನೇ ಆಗಿದ್ದೀನಿ ನನ್ನ ಹತ್ರ ಇವಾಗ ಮೋಟಿವೇಶನ್ ಮಾತಾಡುವಂತ ಹೇಳ್ತಾ ಇದಾರೆ ಸ್ವಲ್ಪ ನಮಗೆ ಟೆನ್ಷನ್ ಆಗ್ಬಿಡಿದೆ ಇವಾಗ ಏನು ಮಾತಾಡಬೇಕು ಆದರೂ ನನ್ನ ಲಿಮಿಟೆಡ್ ನಾಲೆಡ್ಜ್ ಮೈ ಲಿಮಿಟೆಡ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಕೆಲವು ಅಂಶಗಳನ್ನು ನಾವು ಪೋಷಕರಿಗೆ ಮತ್ತೆ ಮಕ್ಕಳಿಗೆ ಇಬ್ಬರಿಗೂ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಮೊದಲನೇದಾಗಿ ನಾವು ಜೀವನವನ್ನು ರೂಪಿಸಿಕೊಳ್ಳೋದು ಯೋಚನೆಗಳಿವೆ ಆರ್ ಲೈಫ್ ಇಸ್ ಫಾರ್ಮ್ ಥ್ರೂ ಆರ್ ಥಾಟ್ಸ್ ವಿ ಆರ್ ವಾಟ್ ವಿ ಥಿಂಕ್ ಅನ್ನೋ ಒಂದು ಲೈನ್ ಅನ್ನು ಸ್ವಾಮಿ ವಿವೇಕಾನಂದ ಅವರು ಅದಕ್ಕೆ ಎಲ್ಲೇ ಹೋದ್ರೂ ಈ ಮಾತನ್ನ ಹೇಳ್ತಾರೆ ಮೊದಲು ನಿಮ್ಮ ಯೋಚನೆ ಇಂಪಾರ್ಟೆಂಟ್ ನಾವು ಮಕ್ಕಳಲ್ಲಿ ಎಲ್ಲ ಮಾಡು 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 ಅಂತ ಹೇಳ್ತೀವಿ ಯೋಚನೆ ಅಂತ ಯಾರು ನೋಡಿ ಬೇಕಿದ್ರೆ ಎಲ್ಲ ಪೋಷಕರಲ್ಲಿ ಇದೊಂದು ಅಬ್ಸರ್ವ್ ಮಾಡಿದ್ವಿ ಇನ್ಸಿಸ್ಟ್ ಆನ್ ಆನ್ ಥಿಂಕಿಂಗ್ ಇನ್ಸಿಸ್ಟ್ ಡೂಯಿಂಗ್ ಡೂಟ್ ಇಸ್ ವೆರಿ ಮೆಕ್ಯಾನಿಕಲ್ ವರ್ಕ್ ನಾವು ಮಾಡೋದು ಇಟ್ ಈಸ್ ವೆರಿ ಮೆಕ್ಯಾನಿಕಲ್ ಆದರೆ ಆಲೋಚನೆ ಮಾಡೋದು ಯೋಚನೆ ಮಾಡೋದಿದೆಯಲ್ಲ ಅದಕ್ಕೆ ನಮ್ಮ ಬೇಕಾಗುತ್ತೆ ನಾ ಎಲ್ಲ ಮಕ್ಕಳಿಗೆ ಹೇಳೋದು ದಯವಿಟ್ಟು ನೀವು ಮೊದಲು ಯೋಚನೆ ಮಾಡಿ ಏ ಅಬೌಟ್ ಎನಿಥಿಂಗ್ ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಳಿಗ್ಗೆಯಿಂದ ರಾತ್ರಿ ತನಕ ಏನು ಮಾಡ್ತೀನಿ ನಾನು ಅನ್ನೋದನ್ನ ಯೋಚನೆ ಮಾಡಿ ಮಾಡೋದು ಎರಡನೇ ವಿಚಾರ ಬಟ್ ಥಿಂಕಿಂಗ್ ಥಿಂಕಿಂಗ್ ಇಸ್ ಹಾಫ್ ಯುವರ್ ವರ್ಕ್ ಡನ್ ನೀವು ಕರೆಕ್ಟ್ ಆಗಿ ಆಲೋಚನೆ ಮಾಡಿದ್ರೆ ಅರ್ಧ ಕೆಲಸ ನೀವು ಅಲ್ಲೇ ಮುಂದೋಗ್ಬಿಟ್ರಿ ಬಿಕಾಸ್ ವಿನ್ ಟು ಪ್ಲಾನ್ ಬೆಟರ್ ಎವ್ರಿಬಡಿ ಆಸ್ಕ್ಸ್ ವಾಟ್ ಡಿಸ್ಟಿಂಕ್ ಟ್ರೂ ಲೀಡರ್ ಫ್ರಮ್ ಅ ಫಾರ್ವರ್ಡ್ ಇಟ್ ಈಸ್ ಓನ್ಲಿ ಹಿಸ್ ಥಿಂಗ್ ಅವರು ದಿನ ಬೆಳಿಗ್ಗೆ ಎತ್ತು ಯೋಚನೆ ಮಾಡ್ತಾರೆ ಅವರ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡ್ತಾರೆ ಬೇರೆಯವ್ರು ಹೇಳೋದನ್ನ ನಾವು ಮಾಡ್ತೀವಿ ಅದಕ್ಕೆ ಏನು ನಮ್ಗೆ ಜಾಸ್ತಿ ಬುದ್ಧಿ ಉಪಯೋಗಿಸ್ಕೋಬೇಕಾಗಿಲ್ಲ ಆದ್ರೆ ನಾವ್ ನಾವೇ ಯೋಚನೆ ಮಾಡೋದಿದೆಯಲ್ಲ ಅದು ಆಕ್ಚುಯಲ್ ಕೆಲಸ ಪೋಷಕರಲ್ಲಿ ನಾನು ಅದನ್ನೇ ಹೇಳೋದು ನೀವು ಅವ್ರಿಗೆಲ್ಲ ಹೇಳಕ್ಕೆ ನಮ್ಮ ಮುಂಚೆ ಒಂದ್ ಐದು ನಿಮಿಷ ಕೂರಿಸಿ ಯೋಚನೆ ಮಾಡಿ ನೀನು ಯೋಚನೆ ಮಾಡಿ ಹೇಳಪ್ಪ ನನಗೆ ನಮ್ಮ ತಂದೆಯವರು ಅದನ್ನೇ ಮಾಡ್ತಾ ಇದ್ದೀವಿ ಮೈ ಫಾದರ್ ಅವರು ಕಮ್ ಬ್ಯಾಕ್ ಅವರು ಪ್ರತಿದಿನ ಅವ್ರು ಕೆಲಸ ಮುಗಿಸ್ಕೊಂಡು ಆರು ಗಂಟೆಗೆ ಬರೋರು ಆರು ಗಂಟೆಗೆ ಬಂದಾಗ ನನಗೆ ಒಂದು ಕಪ್ ಟೀ ಮಾಡಿಕೊಡ್ ಒಂದು ಕಪ್ ಟೀ ಮಾಡಿಕೊಟ್ಟು ಎರಡು ಪಾರ್ಲಿಜಿ ಬಿಸ್ಕೆಟ್ ಫಸ್ಟ್ ಪಾರ್ಲೇಜಿ ಆಯಿತು ಅವ್ರಿಗೆ ಪ್ರಮೋಷನ್ ಆದರೆ ಅದು ಬಿಸ್ಕೆಟ್ ಆಯಿತು ಅದರಿಂದ ನನಗೆ ಕೊಡೋರು ಎರಡು ಬಿಸ್ಕೆಟ್ ಕೊಟ್ಟು ನನ್ನ ಜೊತೆ ಹತ್ತು ನಿಮಿಷ ಹತ್ತು ನಿಮಿಷ ಅವರು ಕಡೆಯೋರು ಈ ಹತ್ತು ನಿಮಿಷದಲ್ಲಿ ನೀನು ಏನು ಮಾಡಿದೆ ಅನ್ನೋದು ಇಲ್ಲ ಯಾವತ್ತು ನೀವೇನು ಮಾಡಿದೆ ಇವತ್ತು ಶಾಲೆಯಲ್ಲಿ ಏನಾಯ್ತು ಕಾಲೇಜಲ್ಲಿ ಏನಾಯಿತು ಇಲ್ಲ ಅವರು ನನಗೆ ಕೇಳ್ತಿದ್ದದ್ದು ಏನಾದರೂ ಒಂದು ಯೋಚನೆ ಮಾಡಿ ನನಗೆ ಹೇಳು ನೀನು ಅದನ್ನು ಹೆಂಗೆ ಅಭ್ಯಾಸ ಆಗ್ಬಿಡ್ತು ಅಂದರೆ ದಿನ ಎಲ್ಲ ಯೋಚನೆ ಮಾಡು ನಮ್ಮ ನಮ್ಮಅಪ್ಪನಿಗೆ ಇವತ್ತು ನಾನು ಏನು ಹೇಳಬೇಕಪ್ಪ ಆ ಹತ್ತು ನಿಮಿಷಕ್ಕೋಸ್ಕರ ನಾನು ನನ್ನ ದಿನ ಎಲ್ಲ ಯೋಚನೆ ಮಾಡ್ತಾ ಇದ್ದೇನೆ ಸೊ ದ್ಯಾಟ್ ಈಸ್ ಹೌ ಕ್ರಿಟಿಕಲ್ ಥಿಂಕಿಂಗ್ ಅನಲಿಟಿಕಲ್ ಅಬಿಲಿಟಿ ಏನ್ ನಾವೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಓದ್ತೀವಲ್ಲ ಅದೆಲ್ಲ ಬೆಳವಣಿಗೆ ಆಗಿ ನೋಡಿ ಗೊತ್ತೇ ಇಲ್ಲ ಅದು ನಾನು ಅದಕ್ಕಂತ ಯಾವ ಪುಸ್ತಕ ಓದಿಲ್ಲ ನಾನು ಅದಕ್ಕಂತ ಯಾವ ಕೋಚಿಂಗ್ ಕ್ಲಾಸ್ ಹೋಗಿಲ್ಲ ನಮ್ಮ ತಂದೆಯವ್ರ ಚಾ ಕುಡಿತಾ ಇದ್ದಾರೆ ಚಹಾ ಕುಡಿತಲ್ ಂಕಿಂಗ್ ಇಂಪ್ರೂವ್ ಆಗಿದೆ ದೀಸ್ ಆರ್ ಸ್ಮಾಲ್ ಥಿಂಗ್ಸ್ ನಾನು ಎಲ್ಲ ನಮ್ಮ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಕುರುಗು ಹೇಳಿ ದಯವಿಟ್ಟು ಸ್ವಲ್ಪ ಸಮಯ ನಿಮ್ಮ ಮಕ್ಕಳ ಜೊತೆ ಕಳಿ ನಾನ್ ಹೇಳ್ತಾ ಇದ್ದಲ್ಲ ನಮ್ಮ ತಂದೆಯವ್ರ ಹತ್ತು ನಿಮಿಷ एव्री डे टेन मिनिटी सात नम्बर क्रिटिकल थिंकिंग आलोचने समाज बहुत this way प्रश्न is happening in the society and one of the biggest influences in my life is that of a newspaper. ನೀವು ನಾ ಎಲ್ಲೇ ಮಾತಾಡಿದ್ರು ನಾ ಯಾರ ಒಂದು ಭಾಷಣದಲ್ಲಿ ಮಾತಾಡಿದ್ರು ಐ ಆಲ್ವೇಸ್ ಸಲ್ಯೂಟ್ ಮೈ ನ್ಯೂಸ್ ಪೇಪರ್ಸ್ ಇವತ್ತು ಕೂಡ ನೀವೆಲ್ಲರೂ ಕೂಡ ಯಾರ್ಯಾರು ಪತ್ರಕರ್ತರಿದ್ದರ ಇಲ್ಲಿ ನಿಮ್ಮ ಎಲ್ಲರ ಒಂದು ಭಾಗ ನನ್ನಲ್ಲಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಕೇವಲ ನಾಲ್ಕು ರೂಪಾಯಿ ಕೊಟ್ಟು ಇಡೀ ವಿಶ್ವದ ಜ್ಞಾನವನ್ನು ಎಲ್ಲರಿಗೂ ಕೊಡ್ತೀರ ನಾಲ್ಕೇ ರೂಪಾಯಿ ನಾನು ಫಸ್ಟು ಶುರು ಮಾಡಿದ ನನಗೆ ಹತ್ತನೇ ಕ್ಲಾಸಿಂದ ಸ್ವಲ್ಪ ಜ್ಞಾಪಕ ಇದೆ ಹತ್ತನೇ ಕ್ಲಾಸಿಂದ ನನಗೆ ಎರಡೂವರೆ ರೂಪಾಯಿ ಟೂ ಆ್ಯಂಡ್ ಹಾಫ್ ರುಪೀಸ್ ಐ ಸ್ಟಿಲ್ ರಿಮೆಂಬರ್ ಐ ವುಡ್ ರೀಡ್ ಕಪಲ್ ಆಫ್ ನ್ಯೂಸ್ ಪೇಪರ್ಸ್ ಮತ್ತು ನಾನು ಹೆಸರು ತೊಗೊಳೋದಿಲ್ಲ ಅನ್ನ ಬಟ್ ಒನ್ ಇಂಗ್ಲೀಷ್ ಆ್ಯಂಡ್ ಒನ್ ಕನ್ನಡ ಡೈಲಿ ಎವ್ರಿ ಡೇ ಐ ವುಡ್ ರೀಡ್ ಆವಾಗ ನಮಗೆ ಗೊತ್ತಾಗ್ತಾ ಇತ್ತು ಏನೇನು ನಡೀತಾ ಇದೆ ನಮ್ಮ ವಿಶ್ವದಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ರಾಷ್ಟ್ರದಲ್ಲಿ ಏನೇನು ನಡೀತಾ ಇದೆ ಸರಿ ತಪ್ಪು ಈ ಎಲ್ಲ ವಿಚಾರವನ್ನ ಅಲ್ಲಿ ನಾವು ಸಂಗ್ರಹ ಮಾಡಿಕೊಳ್ಳೋದಕ್ಕೆ ಶುರು ಮಾಡಿ ಈಗ ನೀನು ಆಲೋಚನೆ ಮಾಡಬೇಕು ಅಂದರೆ ಎಲ್ಲೋ ಒಂದು ಕಡೆ ನಿಮಗೆ ಬೇಕು ಯು ನೀಡ್ ದೀ ಇಲ್ಲ ಖಾಲಿ ಆಲೋಚನೆ ಏನ್ ಮಾಡ್ತೀರ ಸೊ ದಿಸ್ ಇಸ್ ವೆರ್ ನ್ಯೂಸ್ ಪೇಪರ್ಸ್ ಪ್ಲೇಡ್ ವೆರಿ ವೆರಿ ಇಂಪಾರ್ಟೆಂಟ್ ರೋಲ್ ನನಗೆ ಇವತ್ತು ಯಾರೇ ಒಂದು ಮೋಟಿವೇಶ್ನಲ್ ಸ್ಪೀಚು ಅಥವಾ ನಮ್ಮ ಯು ಪಿ ಎಸ್ ಸಿ ಒಂದು ವರ್ಕ್ಶಾಪ್ಗೆ ಮಾತಾಡಿ ಅಂತ ಕರೆದಾಗ ನಾನು ಒಂದೇ ಒಂದು ಹೇಳೋದು ಹೇಳೋದವರಿಗೆ ನ್ಯೂಸ್ ಪೇಪರ್ನ ಫಸ್ಟಿಂದ ಹಿಡಿದು ಲಾಸ್ಟ್ ಪೇಜ್ ತನಕ ಎಕ್ಸೆಪ್ಟ್ ಫಾರ್ ಸಿನಿಮಾ ಸಿನಿಮಾ ಬಿಟ್ಟು ಕ್ರೈಮ್ ಬಿಟ್ಟು ಯಾಕಂದರೆ ಕ್ರೈಮ್ ಅಗೇನ್ ಮಕ್ಕಳಿಗೆ ನಾನು ಅದನ್ನ ಇಂಪೋಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಈ ಎರಡು ಬಿಟ್ಟು ಫಸ್ಟಿಂದ ಹಿಡಿದು ಲಾಸ್ಟ್ ತನಕ ನೀವು ಓದಿ ಎರಡು ವರ್ಷದಲ್ಲಿ ಗ್ಯಾರಂಟಿ ನೀವು ಪಾಸಾಗ್ತೀರ ಯಾಕಂದರೆ ನಿಮಗೆ ಯಾವ ಸಬ್ಜೆಕ್ಟ್ ಬೇಕು ಜೋಗ್ರಫಿ ಬೇಕಾ ಹಿಸ್ಟ್ರಿ ಬೇಕಾ ಪೊಲಿಟಿಕಲ್ ಸೈನ್ಸ್ ಬೇಕಾ ಬಿಸ್ನೆಸ್ ಬೇಕಾ ಎಕನಾಮಿಕ್ಸ್ ಬೇಕಾ ಸೈನ್ಸ್ ಅಂಡ್ ಟೆಕ್ನಾಲಜಿ ಬೇಕಾ ಸ್ಪೋರ್ಟ್ಸ್ ಬೇಕಾ ಜನರಲ್ ನಾಲೆಡ್ಜ್ ಬೇಕಾ ಪೊಲಿಟಿಕ್ಸ್ ಬೇಕಾ ಸೋಷಿಯಾಲಜಿ ಬೇಕಾ ಎವ್ರಿ ಥಿಂಗ್ ಇಸ್ ದೇರ್ ಇನ್ ಯೋರ್ ನ್ಯೂಸ್ ಪೇಪರ್ ಎವ್ರಿ ಥಿಂಗ್ ಇಸ್ ದೇರ್ ನಾವು ಒಂದು ಅಭ್ಯಾಸ ಏನ್ ಮಾಡ್ತಾ ಇದೆ ಅಂದ್ರೆ ನ್ಯೂಸ್ ಪೇಪರ್ ಹೋಗ ಹೋದಾದ ಮೇಲೆ ಸ್ವಲ್ಪ ನಮ್ಮ ಗೂಗಲನ್ನು ಯೂಸ್ ಮಾಡಿಕೊಂಡು ಅವತ್ತು ಏನು ಸಪೋಸ್ ಯಾವ್ದೋ ಒಂದು ಸಾರ್ಕ್ ಸಮಿಟ್ ಬಗ್ಗೆ ಏನೋ ಓದಿದೆ ಅಂದ್ರೆ ಈ ಸಾರ್ಕ್ ಅಂದ್ರೆ ಏನು ಅಂತ ನಾನು ಗೂಗಲ್ ಮಾಡಿ ತಿಳ್ಕೊತಾ ಇದ್ದೆ ಅವತ್ತು ಸಾಯಂಕಾಲ ನಮ್ಮ ತಂದೆಯವರು ಬಂದಾಗ ಅಪ್ಪ ಇದೇನೋ ಸಾರ್ಕ್ ಸಮಿಟ್ ಅಂತ ನಡೀತಿದೆ ಅಂತ ಅವ್ರ ಹತ್ರ ಈ ತರ ಒಂದು ಸಂವಹನ ಮಾಡ್ಕೊಂಡು ಡಿಸ್ಕಷನ್ ಡಿಸ್ಕಶನ್ ತರ ಮಾಡ್ಕೊಂಡು ಇಟ್ ಬಿಕಮ್ ಇಟ್ ಬಿಕೇಮ್ ಅಬಿಟ್ ನೆಕ್ಸ್ಟ್ ಇಲ್ಲಿ ನಾಲ್ಕು ಜನ ಮೊಹಮ್ಮದ್ ಯಾಹಿಯಾ निक्षेप किए हैं गगनदीप आगे के भी किशोर